ಹ್ಮ್ ಈ ನೆಗೆಟಿವ್ ಶೇಡ್ಗಳ ಪಾತ್ರಗಳು ನನಗೆ ಭಾಳ ಇಷ್ಟ. ನನಗೆ ಅದನ್ನು ತುಂಬ
ಇದು ನೋಡಿ, ಈ ಪಾಯಿಂಟ್ ಆಫ್ ವ್ಯೂ ನನಗೆ ಯೋಚನೆನೇ ಬಂದಿರಲಿಲ್ಲ.
ಅಲ್ವಾ, ಅದು ರಪ್ಪಂತ ಬ್ಲ್ಯಾಂಕ್ ಆಗ್ಬಿಡ್ತೀನಿ.
ಹ್ಮ್ ಹ್ಮ್
ಎತ್ಕೊಳ್ಳೋ ನಮ್ಮ ಎತ್ಕೊಳ್ಳೋ ಅಂತ ಹಿಂಗೆ ಅವ್ರು ಏನೋ ಎತ್ಕೊಡ್ತಾರೆ, ಆಮೇಲೆ ಎತ್ಕೊಂಡು ಹೋಗಿದ್ದೀವಿ. <laughs> ಅಂದರೆ ನಮ್ಮ ಫೇಸು ಅಥವಾ ನಮ್ಮ ಅಪಿಯರೆನ್ಸ್ ನೋಡಿದ ತಕ್ಷಣ ಇವನ ನೆಗೆಟಿವ್ ಮಾಡ್ತಾನ, ಇವನಿಗೆ ಯಾವುದೋ ಕಾಮಿಡಿನೇ ಅಂತ. ಉಡುಪಿ ರಂಗಭೂಮಿಲಿ ಬೆಸ್ಟ್ ಆಕ್ಟರ್ ಆಫ್ the ಇದು ಸೀರೀಸಿಗೆ ಬಂತು ನನಗೆ ನೆಗೆಟಿವ್ಗೆ.
ಸೀರಿಯಸ್ ಆ ವರ್ಷ ಸೂಪರ್.
ಬೇರೆ ತಂಡ ಕಟ್ಟಿ ಏನೋ ಮಾಡಬೇಕು ಅಂತ ಅನಿಸ್ತಿಲ್ಲ. ಅಂದರೆ ಏನೋ ಒಂದು ಕೊಡುಗೆ ಕೊಡಬೇಕು ನನ್ನ ಕಡೆಯಿಂದ ಅಂತ ಅಷ್ಟು ದೊಡ್ಡ ಮಟ್ಟಕ್ಕೆ ಯೋಚನೆ ಹಾಕಲಿಲ್ಲ ನಾನು. <laughs>
ಈಗ ನಾಟಕದಲ್ಲಿ ಒಂದು ಯಾವತ್ ಎಲ್ಲ ಲೈವ್ ನಾಟಕ ಆಗಿರೋದ್ರಿಂದ ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ತಂಡದಲ್ಲಿ ಏನಾದರೂ ಒಂದು ಫನ್ನಿ ಇನ್ಸಿಡೆಂಟ್ ಅಥವಾ ಏನೋ ಪ್ರಾಪರ್ಟಿ ಮರ್ತು ಹೋಗಿರೋದು ಅಥವಾ ಈ ಥರದ್ದು ಅವಾಂತರಗಳಾಗತ್ತಲ್ಲ, ಅದನ್ನ ನೀವು ಸ್ಟೇಜಲ್ಲಿ ಮ್ಯಾನೇಜ್ ಮಾಡಬೇಕು ಅಥವಾ ನಿಮ್ಮಿಂದ ಇನ್ನೊಬ್ರು ಯಾರೋ ಮ್ಯಾನೇಜ್ ಮಾಡಬೇಕು ಅಂಥದ್ದೆಲ್ಲ ಸಾಕಷ್ಟು ಆಗಿರುತ್ತೆ ಅಲ್ವಾ?
ಸಾಕಷ್ಟಾಗಿದೆ, ಸಾಕಷ್ಟಾಗಿದೆ, ಎಲ್ಲರಿಗೂ ಅನುಭವ ಆಗುತ್ತದು. ಅದರಲ್ಲೂ ಕಾರಂತು ಒಂದು ಸ್ವಲ್ಪ ಪರ್ಫೆಕ್ಷನಿಸ್ಟು, ಸಾಧಾರಣ ಬಿಡಲ್ಲ.
ಹ್ಮ್
ಅವ್ರ ತಂಡದಲ್ಲೂ ಆಗಿದ್ದಾವೆ.
ಹ್ಮ್
ಎಂಟ್ರಿ ಎಕ್ಸಿಟ್ ಎಲ್ಲ ಎಲ್ಲೆಲ್ಲೋ ಬಂದ್ಬಿಟ್ಟಿದ್ದೀವಿ ಸಾಕಷ್ಟು ಸಂದರ್ಭದಲ್ಲಿ.
ಹ್ಮ್
ಯಾವುದೋ ಸೀನಿಗೆ ಬಂದು ನಿಂತು ವಾಪಸ್ ಹೋಗಿದ್ದಿದೆ, <laughs> ಅಯ್ಯೋ ನಂದಲ್ವಾ ಅಂದ್ಬಿಟ್ಟು. ಆಮೇಲೆ ಕಾರಂತು ಅಲ್ಲೇನೆ ಹೊಡೆಯೋಕ್ಕೆಲ್ಲ ಬಂದ್ಬಿಟ್ಟಿದ್ದಾರೆ ಸೈಡ್ ವಿಂಗಲ್ಲಿ, ಹೊಡೆ ಅಂದ್ಬಿಟ್ಟು ಯಾವ ನೀನು ಅಂತ ಆ ಥರ ಸಿಟ್ಟು ಮಾಡ್ಕೊಂಡಿದ್ದು. ಆಮೇಲೆ ಡೈಲಾಗ್ ಮರ್ತೋಗ್ಬಿಡೋದು, ಬ್ಲ್ಯಾಂಕ್ ಆಗಿ ನನಗೆ ಅದೊಂದು ಸುಮ್ಮ ಸುಮ್ಮನೆ ಪ್ರಾಬ್ಲಮ್ ಅದು.
ಹ್ಮ್ ಹ್ಮ್
ರಪ್ಪಂತ ಬ್ಲ್ಯಾಂಕ್ ಆಗ್ಬಿಡ್ತೀನಿ, ಎತ್ಕೊಳ್ಳೋ ನಮ್ಮ ಎತ್ಕೊಳ್ಳೋ ಅಂತ ಹಿಂಗೆ ಅವ್ರು ಏನೋ ಎತ್ಕೊಡ್ತಾರೆ, ಆಮೇಲೆ ಎತ್ಕೊಂಡು ಹೋಗಿದ್ದೀವಿ.
ಹ್ಮ್
<laughs> ಈ ಥರದ್ದಾಗಿದೆ. ಮೂಮೆಂಟ್ಸ್ ತಪ್ಪಾಗಿದೆ. ಆಮೇಲೆ ಯಾವುದೋ ಒಂದು ಪ್ರಾಪರ್ಟಿ ಬ್ಲ್ಯಾಕ್ ಔಟಲ್ಲಿ ಪ್ರಾಪರ್ಟಿ ಏ ಅವು ಎಲ್ಲ ಇಟ್ಟು ಅದು ಇಲ್ಲವೇ ಇಲ್ಲ, ಅಲ್ಲಿ ಕಾಲು ಚಾಚಬೇಕು, ಟೇಬಲ್ ಇಲ್ಲ ಅಥವಾ ಚೇರ್ ಇಲ್ಲ, ಈ ಥರದ ಅವಾಂತರಗಳು ಸಾಕಷ್ಟು ನಡೀತಾ ಇರ್ತವೆ.
ಎಲ್ಲೋ ಇಟ್ಟು
ಅದರಲ್ಲೂ ಪೌರಾಣಿಕ ನಾಟಕದವರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಆ ಥರದ್ದು. ನಮ್ದು ಈ ಸಾಮಾಜಿಕ ನಾಟಕಗಳಲ್ಲಿ ಅಷ್ಟು ಗೊಂದಲಗಳಿಲ್ಲ, ಬಟ್ ಆಗಿದೆ, ಸಾಕಷ್ಟು ಆಗಿದಾವೆ. ಸಾಂಗ್ ಪ್ಲೇ ಆಗದೆ ಇರೋದಾಗಿದೆ, ಅದಾಗಿದೆ.
ಹ್ಮ್
ಅದು ಯಾವುದಕ್ಕೂ ಏನೋ ಮಾಡಬೇಕು, ಮ್ಯೂಸಿಕ್ ಪ್ಲೇನೇ ಆಗಲ್ಲ, ಆಮೇಲೆ ಪ್ಲೇ ಆಗತ್ತೆ,
ಬೇಕಾದ ಟೈಮಿಗೆ ಮ್ಯೂಸಿಕ್ ಬರ್ತಿರಲ್ಲ, ಅಥವಾ ಬಂದೂಕಲ್ಲಿ ಗುಂಡು ಹೊಡಿಬೇಕು ಅಂದ್ರೆ ಅದು ಗುಂಡೆ ಹೊಡೆದಿರಲ್ಲ, ಸೌಂಡ್ ಬಂದಿರಲ್ಲ,
ಗುಂಡೆ ಹೊಡೆದಿರಲ್ಲ, ಸೌಂಡೇ ಬರಲ್ಲ. ಆಮೇಲೆ ಅದೇ ಅವನ್ ಏನ್ ಮಾಡ್ಬೇಕು, ಸತ್ತವನು ಬೀಳ್ಬೇಕು, ಅವನು ಎದ್ದ ಮೇಲೆ ಬರುತ್ತೆ ಸೌಂಡ್ ಇದು.
ಅವನ್ ಬೀಳ್ಬೇಕೋ ಬೀಳ್ಬಾರ್ದು, ಸತ್ತವನು ಗುಂಡಿನ ಶಬ್ದ ಬಂದ್ರೆ ಅವ್ನ್ ಬೀಳ್ಬೇಕು.
ಆ ಥರದ್ದೆಲ್ಲ
ಅಂದ್ರೆ ಲೈವ್ ಪರ್ಫಾರ್ಮೆನ್ಸ್ ಅಲ್ಲಿ ಈ ತರದ ಎಲ್ಲಾ ತಂಡಗಳಿಗೂ ಎಲ್ಲಾ ಇದಕ್ಕೂ ನನಗೂ ಕೂಡ ಆ ತರದ್ದಾಗಿದೆ. ಅದ್ರ ಅದ್ರದ್ದು ಅದ್ರದ್ದು ಒಂದು ಮಜಾನೇ ಬೇರೆ ಅದು.
ಗಜ ಬೇರೆ. ಹೌದು ಹೌದು. ಆಮೇಲೆ ನಿಮ್ಗೆ ಲೈವ್ ಶೋ ಅಂದ್ರೆ ನಾಟಕ ಅಂದ್ರೇನೆ ಲೈವ್ ಅಲ್ವಾ, ನಿಮ್ಗೆ ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ, ಅಲ್ಲೇನೆ ನಿಮ್ ಮಾತಿಗೆ ಪೆದ್ ಪೆದಾಗ ಆಡಾದ್ರೆ ಅಥವಾ ಪರ್ಫಾರ್ಮೆನ್ಸ್ ಇಲ್ಲ ಅಂದ್ರೆ ಏನು ರಿಯಾಕ್ಟೇ ಮಾಡಿರಲ್ಲ. ಇಲ್ಲ ಅಂದ್ರೆ ಜೋರಾಗಿ ನಗ್ತಾ ಇರ್ತಾರೆ. ಕೆಲವು ಟೈಮು ಯಾಕೆ ನಗ್ತಿದ್ದಾರೆ, ನನ್ನ ಪಾತ್ರ ಸೀರಿಯಸ್ ಅಲ್ವಾ ಅಂತಾನೂ ಅನ್ಸಿರತ್ತೆ.
ಕೆಲವ್ರು ಕೆಲವು ಕಡೆ.
ಹ್ಮ್.
ಇನ್ನೂ ನೀವು ಉಡುಪಿ ರಂಗಭೂಮಿ ಇದೆಯಲ್ಲ ಸಂಸ್ಥೆ, ಅಲ್ಲಿ ಪ್ರತಿ ವರ್ಷ ಹೋಗ್ತಿದ್ವಿ ಕಾರಂತ್ ಸರ್ ಜೊತೆ ನಾಟಕ ಆಡೋಕ್ಕೆ.
ಹ್ಮ್. ಹೌದು. ಹಾ. ಹಾ.
ಅದು ರಾಜ್ಯ ಮಟ್ಟದ ನಾಟಕ ಸ್ಪರ್ಧೆ. ಇವಾಗಲೂ ಹೋಗ್ತಾರೆ ಕಾರಂತ್ ಅವರು.
ಹೌದು.
ಹೋದಾಗ ಉಡುಪಿ ಪ್ರೇಕ್ಷಕರು ಸ್ವಲ್ಪ ನಗೋದು ಕಡಿಮೆ, ಅವರು ನಿಮಗೆ ರಿಯಾಕ್ಟೇ ಮಾಡಲ್ಲ.
ಕಡಿಮೆ. ಹ್ಮ್.
ನಾವು ಅಂದ್ಕೊಂಡು ಸಕ್ಕದಾಗಿ ಮಾಡಿರ್ತೀವಿ ಅಂದ್ಕೊಳ್ಳಿ, ಜಡ್ಜಸ್ ಬೇರೆ ಕೂತಿರ್ತಾರೆ.
ಹ್ಮ್.
ನಮಗೆ ಈ ನಗ್ಲಿಲ್ಲ ಅಂದರೆ ನಮ್ಗೆ ಗೊತ್ತಿದೆ ಎಲ್ಲಿ ಪಂಚು ಇದು, ಇದಕ್ಕೆ ನಗ್ತಾರೆ ಅಂತ. ಇದಕ್ಕೆ ನಕ್ಕಿಲ್ವಾ, ಹಂಗಾರೆ ಇನ್ನು ಯಾವುದಕ್ಕೆ ನಗ್ತಾರೆ ಇವರು, ಈ ನಾಟಕ ಕ್ಲಿಕ್ ಆಗಲ್ಲ ಅನ್ಸುತ್ತೆ.
ಹ್ಮ್.
ಆದರೆ ನನ್ನ ರೋಲು ನಮ್ಮ ಬಗ್ಗೆ ಅನ್ಸೋದು.
ಹ್ಮ್.
ನಾವು ಅನ್ಕೊಂಡಿರ್ತೀವಿ ಯಾವುದೋ ಶ್ರೇಷ್ಠ ಪೋಷಕ ನಟ ಅಥವಾ ಇನ್ನೊಂದು ಏನೋ ಬರುತ್ತೆ ಈ ಸತಿ, ಏನೋ ಒಂದು ತಲೆಯಲ್ಲಿ ಇಟ್ಕೊಂಡು ಹೋಗಿರ್ತೀವಲ್ಲ, ಅದು ವರ್ಕೇ ಆಗಿರಲ್ಲ ಒಂದೊಂದ್ಸತಿ. ಅಂದರೆ ಆಮೇಲೆ ಪ್ರೈಸ್ ಬಂದಿರುತ್ತೆ, ಆ ಥರ ಆಗಿದೆ ನನಗೆ. ಆ ಸೀರೀಸ್ನ ಬೆಸ್ಟ್ ಆ್ಯಕ್ಟ್ರ್ ಬಂದಿದೆ, ಅಲ್ಲೇ ಉಡುಪಿಲಿ ಬಂದಿದೆ, ಅದನ್ನು ತಗೊಂಡಿದ್ದೀನಿ ನಾನು.
ಹ್ಮ್. ಹ್ಮ್. ಹಾ. ಸೂಪರ್.
ಆದರೆ ಆಡಿಯನ್ಸ್ ರಿಯಾಕ್ಟ್ ಮಾಡೇ ಇರಲ್ಲ ಅವರು ಉಡುಪಿಲಿ.
ಹ್ಮ್.
ಬಟ್ ತುಂಬ ಬುದ್ಧಿವಂತರು ಅವರು. ಅವ್ರು ತುಂಬ ಇದಕ್ಕೆ ಯಾವುದೋ ತೀರಾ ನಗಕ್ಕೆ ತಡೆಯೋಕ್ಕಾಗ್ತಿಲ್ಲ ಅಂದ್ರೆ ನಗ್ತಾರೆ.
ಹ್ಮ್. ಹ್ಮ್.
ನಾವು ಸುಮ್ಮ ಸುಮ್ಮನೆ ನಗೋದೇ ಇಲ್ಲ, ರಿಯಾಕ್ಟೇ ಮಾಡಲ್ಲ. ನನಗೆ ಈ ಆಡಿಯನ್ಸ್ ರಿಯಾಕ್ಷನ್ ಬಂದಷ್ಟು ಖುಷಿ ಪರ್ಫಾರ್ಮ್ ಮಾಡೋಕ್ಕೆ ಸ್ಟೇಜ್ ಮೇಲೆ.
ಹೌದು.
ಅವ್ರು ಚಪ್ಪಾಳೆ ಹೊಡೆದ್ರೆ ಖುಷಿ, ನಾವೇನೋ ಮಾಡ್ತಿದ್ರೆ ಓ ಸಖತ್ತಾಗಿ ಮಾಡ್ತಿದ್ದೀನಿ ಗುರು ಅಂತ ಇನ್ನೂ ಜಾಸ್ತಿ ಮಾಡುವಂಥದ್ದು.
ಹೌದು.
ಕ್ಯಾರಿಕೇಚರ್ಸು, ಬಾಡಿ ಲ್ಯಾಂಗ್ವೇಜ್ ಇನ್ನೂ ಜಾಸ್ತಿ ಬಳಸ್ಕೊಂಡ್ಬಿಡ್ತೀವಿ. ಅಂದರೆ ಫ್ರೀ ಫ್ರೀ ಆಗಿಬಿಡುತ್ತೆ ಸ್ಟೇಜಲ್ಲಿ.
ಹೌದು.
ಆ ಪ್ರೇಕ್ಷಕರು ನಮಗೆ ಅಲ್ಲೇ ಸ್ಪಾಟಲ್ಲಿ ರಿಯಾಕ್ಟ್ ಮಾಡ್ತಾ ಇರುವಾಗ.
ಹೌದು.
ಸೊ ಆ ಥರದ ಎಕ್ಸ್ಪೀರಿಯನ್ಸ್ ನಿಮಗೆ ಸಿನಿಮಾದಲ್ಲಿ ಸಿಗಲ್ಲ, ನಿಮಗೆ ಅಲ್ಲಿ ಕೊಡ್ತಾರಲ್ಲ ಅವರು.
ಹ್ಮ್.
ಆಮೇಲೆ ವಾಯ್ಸು ಅಷ್ಟೇ ಅಲ್ವಾ, ನಾವು ಎಷ್ಟು ಗಟ್ಟಿ ರೀಚ್ ಮಾಡಿಸ್ಬೇಕು, ಸುಮ್ಮನೆ ಎಲ್ಲ ಮೆತ್ತಗೆ ಮಾತಾಡೋಕ್ಕಾಗಲ್ಲ.
ಹೌದು.
ಅಂದರೆ ಈಗ ರಂಗಶಂಕರ ಅಂತ ಥಿಯೇಟ್ರ್ ಬಂದಮೇಲೆ ಈಸಿ ಆಗಿದೆ, ಅಂದರೆ ಅದು ಸಣ್ಣ ಧ್ವನಿನೂ ಕೂಡ ಕೊನೆ ತನಕ ಕೇಳುತ್ತೆ.
ಕೇಳುತ್ತೆ.
ಬಟ್ ಕಲಾಕ್ಷೇತ್ರ ಕಡೆ ಅಥವಾ ಇನ್ನೊಂದು ಕಡೆ ಎಲ್ಲ ಸ್ವಲ್ಪ ನಾವು ಧ್ವನಿನೂ ಚೆನ್ನಾಗಿ ಎತ್ತರದಲ್ಲಿ ಮಾತಾಡಬೇಕಾಗುತ್ತೆ.
ಹೌದು.
ಅದೆಲ್ಲ ಚಾಲೆಂಜು ಒಂಥರ. ನಾವೇನೂ ಅಲ್ಲ ಬಿಡಿ, ಅಂದರೆ ರಂಗಭೂಮಿಲಿ ಏನು ದೊಡ್ಡ ಸಾಧನೆ ಅಂತಲ್ಲ ನಂದು. ತುಂಬ ಹಿರಿಯರಿದ್ದಾರೆ, ಏನೇನೋ ಸಾಧನೆ ಮಾಡಿದ್ದಾರೆ, ಸಾಕಷ್ಟು ನಾಟಕಗಳು ಬರೆದಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ. ನಾವೆಲ್ಲ ಒಂದು ಸಣ್ಣ ಕಲಾವಿದರು ಅನ್ನೋ ಥರ ನನಗನ್ಸುತ್ತೆ ಯಾವತ್ತೂ. ಅದೇನು ದೊಡ್ಡ ಮಟ್ಟ ಸಾಧನೆ ಅಲ್ಲ, ಬಟ್ ದೇವರು ಏನೋ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಥರ ಅನಿಸುತ್ತೆ.
ನಿಮಗೆ ಈ ಈ ಥರದ್ದೊಂದು ಪಾತ್ರ ಮಾಡಬೇಕು ಅಂತ ಏನಾದರೂ?
ಕರೆಕ್ಟು. ಈ ನೆಗೆಟಿವ್ ಶೇಡ್ಗಳ ಪಾತ್ರಗಳು ನನಗೆ ಭಾಳ ಇಷ್ಟ. ನನಗೆ ಅದನ್ನು ತುಂಬ
ಇದು ನೋಡಿ, ಈ ಪಾಯಿಂಟ್ ಆಫ್ ವ್ಯೂ ನನಗೆ ಯೋಚನೆನೇ ಬಂದಿರಲಿಲ್ಲ.
ಅಲ್ವಾ, ಅಂದರೆ ನಮ್ಮ ಫೇಸು ಅಥವಾ ನಮ್ಮ ಅಪಿಯರೆನ್ಸ್ ನೋಡೋ ತಕ್ಷಣ ಇವನ ನೆಗೆಟಿವ್ ಮಾಡ್ತಾನ, ಇವನಿಗೆ ಯಾವುದೋ ಕಾಮಿಡಿನೇ ಅಂತ.
ಎಕ್ಸಾಕ್ಟ್ಲಿ.
ಬಟ್ ನಾನು ಅದೊಂದು ನಾಟಕದ ಹೆಸರು ಮರ್ತೆ, ಸಂಶುದ್ದೀನ್ ಅಂತ ಒಂದು ಪಾತ್ರ
ಓಕೆ.
ನಾಟಕ. ಗಜಲ್ಸ್ ಎಲ್ಲ ಹೇಳ್ತಾರಲ್ಲ ಸರ್, ಯಾರು ಸರ್ ಅವರು? ಹಳೆ ಕವಿ ಗಜಲ್, ಅವ್ರ ಮೇಲೆ ನಾಟಕ ಬರೆದ್ರು.
ತುಂಬ ಫೇಮಸ್ ಅವರು.
ಓ
ಗಜಲ್ ಅಂದರೆ ಈಗಿನ ಗಜಲ್ ಅಲ್ಲ, ಹಳೇದು.
ಅಲ್ಲ ಅಲ್ಲ,
ಅವರು ಒಬ್ಬ ಸಾಹಿತಿ ಕೂಡ, ರೈಟ್ರು, ಕವಿ, ನಾಟಕಕಾರ ಗಜಲ್ದು.
ಹಿಂದಿ ಅಡಾಪ್ಟೇಷನಾ?
ಹಿಂದಿ ಹಿಂದಿ ಹಾಂ.
ಹಾಂ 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 ಹಾಂ
ಅದನ್ನು ಎನ್ ಸಿ ಮಹೇಶ್ ನಾಟಕ ಮಾಡಿದ್ರು.
ಹಾಂ
ಅದರಲ್ಲಿ ಒಂದು ನೆಗೆಟಿವ್ ಪಾತ್ರ ಮಾಡಿದೆ ನಾನು.
ಹ್ಞೂ
ಅದು ಆ ಉಡುಪಿ ರಂಗಭೂಮಿಲಿ ಬೆಸ್ಟ್ ಆಕ್ಟರ್ ಆಫ್ the ಇದು ಸೀರೀಸಿಗೆ ಬಂತು ನನಗೆ, ನೆಗೆಟಿವ್ಗೆ.
ಸರಿ, ಅವಶ್ಯ, ಸೂಪರ್.
ಸೊ ಅಲ್ಲಿ ಅವಾಗ ಅಂದ್ಕೊಂಡೆ ನಾನು, ಅದು ನಾನು ಅವರು ಗುರುತಿಸಿ ಎನ್ ಸಿ ಮಹೇಶ್ ಅವರು ನೀವು ಮಾಡಿ ಇದನ್ನು ಆಗ್ಬೋದೇನೋ ಅಂತ.
ಹ್ಞೂ
ಅದ್ರದ್ದು ಫೋಟೋ ಇದೆ, ತುಂಬ ಚೆನ್ನಾಗಿದೆ ಆ ಮುಸ್ಲಿಂ ಕ್ಯಾರೆಕ್ಟರ್ದು.
ಹಾಂ ಹ್ಞೂ ಹ್ಞೂ
ಅದು ಆ ಫೇಸು, ಎಕ್ಸ್ಪ್ರೆಷನು.
ಅಥವಾ ಗುಣಮುಖ ಮಾಡಿದ್ರಾ? ಇಲ್ಲ ಅಲ್ಲ.
ಗುಣಮುಖ ಅಲ್ಲ, ಗುಣಮುಖ ಅಲ್ಲ. ಆಮೇಲೆ ಚಾಪ್ಲಿನ್ ಮಾಡಿದೆ.
ಹಾಂ
ಚಾಪ್ಲಿನ್ದೇ ಜೀವನ ಚರಿತ್ರೆ ತಗೊಂಡು ಒಂದು ನಾಟಕ ಬರೆದ್ರು, ಅಭಿನವ ಚಾಪ್ಲಿನ್ ಅಂತ ನಾಟಕದ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಚಾಪ್ಲಿನ್ ಕ್ಯಾರೆಕ್ಟರ್ ನಾನು ಮಾಡಿದೆ, ಅದು ಫೋಟೋ ಇದೆ ನಿಮಗೆ. ಅದು ದೊಡ್ಡ ಚಾಲೆಂಜ್ ಆಗೋಯ್ತು ನನಗೆ. ಅಭಿನವ್ ಚಾಪ್ಲಿನ್ ಒಂದು ಸತಿ ಸ್ಟೇಜಿಗೆ ಎಂಟ್ರಿ ಆದರೆ ನಾನು ಅಪ್ ಟು ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಸ್ಟೇಜ್ ಮೇಲೆ ಇರ್ತೀನಿ. ಬೇರೆ ಪಾತ್ರಗಳೆಲ್ಲ ಬಂದು ಹೋಗ್ತವೆ, ನಾನು ಹೋಗಲ್ಲ. ಮೂಮೆಂಟ್ಸು ಎಲ್ಲ ನಾನೇನು ಅದ್ಭುತವಾಗಿ ಮಾಡಿದೆ ಅಂತ ನನಗೆ ಅನಿಸಿಲ್ಲ ಅದು, ಬಟ್ ತುಂಬ ಪ್ರಯತ್ನ ಹಾಕಿದ್ದೀನಿ ಅದಕ್ಕೆ ಮಾತ್ರ. ಒಂದು ಒಂದೂವರೆ ತಿಂಗಳು ರಿಹರ್ಸಲ್ ಮಾಡಿದ್ದೀವಿ ಆ ಪಾತ್ರನ. ನಾನು ನೀವು ಕೇಳಿದ್ದು ನೆಗೆಟಿವ್ ಬೇರೆ ಪಾತ್ರಗಳು ಅಂತ, ಅದೊಂದು ಚಾಲೆಂಜ್ ಆಗೋಯ್ತು ನನಗೆ ಚಾಪ್ಲಿನ್ ಮಾಡುವಂಥದ್ದು.
ಹ್ಞೂ
ಈ ಸಂಶುದ್ದೀನ್ ಅಂತ ಕ್ಯಾರೆಕ್ಟರ್ದು ಹೇಳದ್ನಲ್ಲ ನೆಗೆಟಿವ್, ಅದು ಭಾರಿ ಇಷ್ಟ ನನಗೆ ಇವತ್ತಿಗೂ.
ಹೌದು.
ಸೀರಿಯಸ್ ರೋಲ್ ನನಗೆ ತುಂಬ ಇಷ್ಟ.
ಹ್ಞೂ
ನನಗೆ ಆ ಎಕ್ಸ್ಪ್ರೆಷನ್ ಕೊಡೋದಕ್ಕೆ ಯಾರು ಕೇಳಿದ್ರೆ ನಾನು ಕಾಮಿಡಿಗಿಂತ ಸೀರಿಯಸ್ ಆಗಿ ಚೆನ್ನಾಗಿ ಕೊಡ್ತೀನಿ ಅಂತ ನನಗೆ ಅನ್ಸೋದು.
ಹ್ಞೂ
ಆಡಿಯನ್ಸ್ ಹೆಂಗೆ ತೊಗೋತಾರೆ ಇನ್ನೂ ಗೊತ್ತಿಲ್ಲ, ನಮ್ಗೆ ಆ ಥರ ಪಾತ್ರಗಳೇ ಸಿಕ್ಕಿಲ್ಲ. ಇತ್ತೀಚೆಗೆ ಕೆಲವುದ್ರಲ್ಲಿ ಮಾಡಿದ್ದೀನಿ, ಸಿನಿಮಾ ಒಂದಷ್ಟು ರಿಲೀಸ್ ಆಗಬೇಕಾಗಿದೆ, ಒಂಚೂರು ನೆಗೆಟಿವ್ ಶೇಡ್ ಇರುವಂಥ ಪಾತ್ರ, ಆ ವಿಲನಿಶ್ ಆಗಿರುವಂಥದ್ದು, ಅದು ಎಲ್ಲ ಒಂದು ಕಡೆ ವರ್ಕ್ ಆಗತ್ತೇನೋ ಅಂತ ನನಗೆ. ಮೇ ಬಿ ಆಗದೇನೋ ಇರ್ಬೋದು. ಅಂದರೆ ನಮ್ಮ ಅಪಿಯರೆನ್ಸ್ ಹಂಗಿದೆ ಅಥವಾ ಗೆಟಪ್ ಹಂಗಿದೆ, <laughs> ಅದು ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ ಅದೇ ಥರ ನೋಡೋದಕ್ಕೆ. ಅದು ಚೇಂಜ್ ಮಾಡಿದ ತಕ್ಷಣ ಕಷ್ಟ ಆಗ್ಬೋದೇನೋ, ಬಟ್ ನಾನು ಗಿಟ್ಟಿಸ್ಕೋತೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಹ್ಞೂ
ಅದು ಬಹುಶಃ ರಂಗಭೂಮಿಯಿಂದ ನೀವು ಆ ಚೇಂಜ್ ಓವರ್ ತಗೊಂಡು ಬಂದು ಈಗ ಬಂದಿರೋದ್ರಿಂದ, ಆಮೇಲೆ ನಿಮ್ಮ ಸಿನಿಮಾಗಳು ಸ್ವಲ್ಪ ಕಾಮಿಡಿ ಜಾಸ್ತಿ ಪಾತ್ರಗಳದ್ದೇ ಸಿನಿಮಾ ಹಿಟ್ ಆಗಿರೋದು, ಅದು ಒಂದು ತಲೆಯಲ್ಲಿ ಇರುತ್ತೆ, ಅದೇ ಅವರು ತಲೆಯಲ್ಲಿ ಇಟ್ಕೊಂಡೇ ಪಾತ್ರಗಳನ್ನು ಕೊಡ್ತಾರೆ.
ಹೌದು ಹೌದು ಹೌದು, ಹಿಟ್ಟಾಗಿರೋದು ತಲೆಯಲ್ಲಿರುತ್ತೆ ನಿಜ. ಇಲ್ಲಿ ಏನಾಗುತ್ತೆ, ಒಂದು ಮಟ್ಟಕ್ಕೆ ನಾವು ಬ್ರ್ಯಾಂಡ್ ಮಾಡ್ಬಿಡ್ತಾರೆ. ಅಂದರೆ ಇವನು ಇದಕ್ಕೆ ಸರಿ ಅಂತ ಅನ್ಸ್ಬಿಡತ್ತೆ. ಅದರಿಂದ ಹೊರಗೆ ಬರೋದಕ್ಕೆ ತುಂಬ ಕಷ್ಟ. ಆಮೇಲೆ ಈಗ ನೀವೇ ಡೈರೆಕ್ಟರ್ ಆದರೂ ಕೂಡ ಏಕ್ದಮ್ ನನಗೆ ಯಾವುದೋ ನೆಗೆಟಿವ್ ಕೊಡೋಕ್ಕಾಗಲ್ಲ, ಅಥವಾ ನಿಮ್ಮ ತಲೆಯಲ್ಲಿ ಅದೇ ಓಡ್ತಿರತ್ತೆ, ಓ ಇವನಿಗೆ ಇದೇ ಆಗೋದು ಆಗ್ಬೋದು, ಬೇರೆ ಟ್ರೈ ಮಾಡೋಷ್ಟು ನಿಮ್ಮ ಪೇಷನ್ಸ್ ಇರಲ್ಲ ಆ ಸಂದರ್ಭಕ್ಕೆ, ಅಥವಾ ಅದನ್ನು ಒಪ್ಪೋದು ಇಲ್ಲ ತಕ್ಷಣಕ್ಕೆ ಯಾರೂ. ನೀವು ಅಲ್ಲಿ ಇಲ್ಲಿ ಟ್ರಯಲ್ ನೋಡೋದಕ್ಕಾಗಲ್ಲ, ಏ ನೋಡೋಣ ಇದನ್ನು ಟ್ರಯಲ್ ಮಾಡೋಣ, ಚಾನ್ಸ್ ಸಿಕ್ಕಿರೋದೇ ಒಂದು, ಅದನ್ನು ಸರಿಯಾದ ಕಲಾವಿದನ ಹತ್ರನೇ ಬಳಸ್ಕೋಬೇಕು ಅಂತ ನಿಮ್ಮ ತಲೆಯಲ್ಲಿದ್ದಾಗ ಸೊ ನಮಗೆ ಅಷ್ಟು ಬೇಗ ಕ್ಯಾಶ್ ಮಾಡಲ್ಲ ಯಾರೂ.
ಹೌದು.
ಯಾವುದೋ ಒಂದು ಸಿನಿಮಾದಲ್ಲಿ ಅದು ವರ್ಕ್ ಆದರೆ ವರ್ಕ್ ಆಗುತ್ತೆ, ಅಥವಾ ನಾಟಕದಲ್ಲಿ ನೋಡಿದ್ರೆ ಜನಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ, ಇದು ವರ್ಕ್ ಆಗುತ್ತೆ ಈ ಕ್ಯಾರೆಕ್ಟ್ರು.
ಹಾ.
ಹಾಗೆ.
ಎಸ್. ನೀವು ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ರಿ, ಧಾರಾವಾಹಿಗಳಲ್ಲಿ ಮಾಡಿದ್ರಿ.
ಧಾರಾವಾಹಿ ಮಾಡಿಲ್ಲ, ಮಾಡೇ ಇಲ್ಲ, ಒಂದು ಮಾಡಿಲ್ಲ.
ಮಾಡಿಯೇ ಇಲ್ವಾ? ಸೀರಿಯಲ್ಲೇ ಮಾಡಿಲ್ವಾ? ಓ ಸೂಪರ್. ನೀವು ಡೈರೆಕ್ಟ್ ಜಂಪ್ ಆಗಿಬಿಟ್ರಿ ನೀವು. ಆದರೆ ಸೀರಿಯಲ್ನಲ್ಲಿ ಕೇಳ್ತಾರಲ್ವಾ, ಸಿನಿಮಾ ಮಾಡ್ತಿದ್ದೀರಾ, ನಾಟಕ ಮಾಡ್ತಿದ್ದೀರಾ ಅಂದರೆ ಸೀರಿಯಲ್ ಯಾಕೆ ಮಾಡಿಲ್ಲ ನೀವು ಹಾಗಿದ್ರೆ?
ಕೇಳ್ತಾರೆ, ಕರೆಕ್ಟು ಕರೆಕ್ಟು.
ಅಲ್ವಾ?
ನನಗೆ ಹೌದು, ನಾಟಕಗಳು ಮಾಡ್ತಾ ಇರುವಾಗ ಕಿರಿಕ್ ಪಾರ್ಟಿ ಆಡಿಷನ್ಗೆ ಹೋದೆ ನಾನು.
ಹ್ಞೂ.
ವಿಜಯ ಕಾಲೇಜು, ನಮ್ಮ ಕಾಲೇಜಲ್ಲೇ ಆಡಿಷನ್ನು.
ಹೌದು.
ಆಡಿಷನ್ಗೆಲ್ಲ ಹೋಗೋ ಥರ ನಾನು ನಿಂತ್ಕೊಂಡೆ, ಅವರು ಒಳಗಡೆನೇ ಬಿಡಲಿಲ್ಲ ನಾನು.
ಹಾಂ.
ಇಲ್ಲ ಇದು ನೋಡಿ ಬೋರ್ಡ್ ಹಾಕಿದ್ದೀವಿ, ಇಪ್ಪತ್ತೈದು ವರ್ಷದ ಮೇಲೆ ಆದವ್ರಿಗೆ ಇಲ್ಲ ಇಲ್ಲಿ ಅವಕಾಶ, ಬಿಲೋ ಟ್ವೆಂಟಿ ಫೈವ್ ಇಯರ್ಸ್ ಮಾತ್ರ, ಅಂದರೆ ಹುಡುಗರಿಗೆ ಮಾತ್ರ ಆಡಿಷನ್ ಇಟ್ಕೊಂಡಿರೋದು. ಆ ಕಾಲೇಜು ಹುಡುಗರು ಎಲ್ಲ ಬೇಕಿತ್ತು ಅವ್ರಿಗೆ ಕಿರಿಕ್ ಪಾರ್ಟಿಗೆ, ಸಿನಿಮಾಕ್ಕೆ.
ಹ್ಞೂ. ಹ್ಞೂ.
ನನ್ನನ್ನು ನೋಡಿ ಬಾಲ್ಡ್ ಸ್ವಲ್ಪ ಇತ್ತು ಆವಾಗ. ಹೋದೆ, ಎರಡು ಸಾವಿರ ಜಾಸ್ತಿನೇ ಇತ್ತು, ಸುಮಾರು ಬಾಲ್ಡ್ ಆಗಿತ್ತು. ಈ ತಲೆ ಇಟ್ಕೊಂಡು ಹೋದಾಗ ಅವನು ವಯಸ್ಸಾಗ್ಬಿಟ್ಟಿದೆ ಸರ್ ಅನ್ನೋ ಥರ, ನಿಮ್ಮನ್ನು ಬಿಡಲ್ಲ ಒಳಗಡೆ ಅಂತ. ಆಮೇಲೆ ರಿಕ್ವೆಸ್ಟ್ ಮಾಡಿ ಬಿಟ್ಟ. ಬಿಟ್ಟು ಹೋದರೆ ಏನು ಎಲ್ಲ ಚೀಟಿ ಇಟ್ಕೊಂಡು ಓದ್ತಾ ಇದ್ದಾರೆ ಆಡಿಷನ್ನು ಸ್ಕ್ರಿಪ್ಟು, ಹುಚ್ಚರು ಥರ ಒಬ್ಬರೇ ಓಡಾಡ್ತೀಯ. ನನಗೆ ಆಡಿಷನ್ನೇ ನೋಡಿಲ್ಲ, ಫಸ್ಟ್ ಆಡಿಷನ್ ಅದು.
ಓಹ್.
ನನಗೆ ಸಿನಿಮಾಗೆ ಅಂತ ಹುಡ್ಕೊಂಡು ಹೋಗಿದ್ದು ಫಸ್ಟ್ ಅದು ಆಡಿಷನ್.
ಹ್ಞೂ.
ಹಿಂದಿನ ದಿನ ನಾಟಕದ ರಿಹರ್ಸಲಲ್ಲಿ ಮಾತಾಡ್ಕೊಂಡ್ರು ಹುಡುಗರೆಲ್ಲ, ಯಾವುದೋ ನಾಟಕ ಮಾಡ್ತಾಯಿದ್ವಿ ಸರ್, ಕಿರಿಕ್ ಪಾರ್ಟಿ ಒಂದು ಸಿನಿಮಾ ಬರುತ್ತಂತೆ, ಅದಕ್ಕೆ ಆಡಿಷನ್ ಇದೆ. ಏನು what is audition ಅಂತ ಅಂದರೆ ಯಾವ ಥರ ಇರುತ್ತೆ ಪ್ರೋಸೆಸ್ ಗೊತ್ತಿಲ್ಲ ಅಲ್ಲ.
ಹ್ಞೂ. ಗೊತ್ತಿಲ್ಲ.
ಹುಡುಗರು ಹಿಂಗೆ ಹಿಂಗೆ ಹಿಂಗಿರುತ್ತೆ, ಇವತ್ತೊಂದು ಐನೂರು ಜನ ಇದ್ದರು, ನಮ್ಮ ಟರ್ಮ್ ಬರಲೇ ಇಲ್ಲ, ವಾಪಸ್ ಬಂದ್ವಿ, ನಾಳೆ ಹೋಗಬೇಕು ಅಂತ ಮಾತಾಡ್ಕೊಂಡ್ರು. ನಾನು ಆಮೇಲೆ ಸುಮ್ಮನೆ ಅವ್ರ ಮಾತು ಕೇಳಿಸ್ಕೊಂಡು ನಾನು ಹೋಗಿದ್ದೆ ಕಾಲೇಜಿಗೆ ಬೆಳಗ್ಗೆ ಎದ್ಕೊಂಡು ಎಂಟು ಗಂಟೆಗೆ ಹೋಗಿ ನಿಂತು ಹಿಂಗಾಯ್ತು.
ಹ್ಞೂ.
ಆಮೇಲೆ ಒಳಗಡೆ ಬಿಟ್ಟ, ಅಲ್ಲಿ ನೋಡಿದ್ರೆ ಎಲ್ಲ ಸ್ಕ್ರಿಪ್ಟ್ ಇತ್ತು. ಆಮೇಲೆ ನಾನು ನನ್ನ ಟರ್ಮ್ ಬಂತು, ಒಳಗಡೆ ಹೋದರೆ ಪ್ರಮೋದ್ ಶೆಟ್ಟಿ ಅವ್ರು ಕೂತಿದ್ದಾರೆ ಆಡಿಷನ್ ಮಾಡೋಕ್ಕೆ.
ಹ್ಞೂ. ಹಾಂ.
ಒಂದು ಮೂರು ಜನ ಕೂತಿದ್ದಾರೆ, ಅದ್ರಲ್ಲಿ ಪ್ರಮೋದ್ ಶೆಟ್ಟಿ ಅವರು ಒಬ್ಬರು.
ಹ್ಞೂ.
ಅವರು ಭಟ್ರೆ ಭಟ್ರೆ ಅಂತಾರೆ ನನ್ಗೆ. ಯಾಕೆ ಅಂದರೆ ಪಾವ್ ಭಾಜಿ ಅಂತ ಒಂದು ನಾಟಕ ಮಾಡಿದ್ದೆ ಅನ್ನಲ್ಲ, ಅಚ್ಯುತ್ ಸರ್ ನೋಡಿದ್ರು ಅಂತ.
ಹ್ಞೂ. ನೋಡಿದ್ರು.
ಆ ನಾಟಕದ ನನ್ನ ಹೆಸರು ಭಟ್ರೆ ಅಂತ, ಭಟ್ರು ಅಂತ.
ಓಕೆ.
ಅದನ್ನು ಪ್ರಮೋದ್ ಅವರು ನೋಡಿದ್ರು. ಪ್ರಮೋದ್ ನಾವು ಇನ್ನೊಂದು ಮರಣ ಮೃದಂಗ ಅಂತ ಒಂದು ನಾಟಕ ಮಾಡಿದ್ವಿ. ಅಷ್ಟರೊಳಗೆ ಎರಡು ಮೂರು ನಾಟಕ ಮಾಡ್ಬಿಟ್ಟಿದ್ವಿ.
ಹ್ಞೂ.
ಅವರು ಅದನ್ನು ನೋಡ್ಬಿಟ್ಟು, ಭಟ್ರೆ ನೀವು ಯಾಕೆ ಬಂದ್ರಿ, ನಿಮ್ಮನ್ನು ನೋಡಿಲ್ವಾ ನಾವು, ನಿಮ್ಮ ಪರ್ಫಾರ್ಮೆನ್ಸ್ ಗೊತ್ತಿಲ್ಲ, ನೀವೇನಕ್ಕೆ ಆಡಿಷನ್ ಕೊಡೋದು ದೊಡ್ಡದಾಗಿ ಅನ್ನೋ ಥರ. ಹೇ ನಂಗೆ ಗೊತ್ತೇ ಇಲ್ಲ ಪ್ರ ಪ್ರಮೋದ್ ನೀವಿದ್ದೀರಾ ಅಂತ, ಸುಮ್ಮನೆ ಬಂದೆ, ಈ ಹುಡುಗರೆಲ್ಲ ಮಾತಾಡ್ತಿದ್ರು, ನಿಮ್ಗೆ ಸೆಟ್ ಆಗೋ ರೋಲ್ ಇದೆಯಾ ಅದು ಏನೋ ಗೊತ್ತಿಲ್ಲ, ನಿಮ್ಮ ಮೇಲ್ಗಡೆ ರಿಷಬ್ ಇದ್ದಾನೆ ಅಂತ ಅಂದರು.
ಹ್ಮ್. ಹ್ಮ್.
ಅವನಿಗೆ ಫೋನ್ ಮಾಡ್ತೀನಿ, ನೀವು ಹೋಗೋದಾದ್ರೆ ಹೋಗಿ ಮಾತಾಡ್ಕೊಳ್ಳಿ ಅಂದರು. ಫೋನ್ ಮಾಡೋದು, ಈ ಥರ ರಘು ಭಟ್ರು ಅಂತ, ರಘು ಭಟ್ ಅಂತಾರೆ ಅವ್ರನ್ನೆಲ್ಲ. ಆ ಭಟ್ರು ಅಂತ ಮಾಡಿದಾಗ ಸುಮಾರು ಕಡೆ ರಘು ಭಟ್ರು ಅಂತಾನೆ ಕರೀತಾರೆ ಅವರು, ರಾಘು ರಾಮನಕೊಪ್ಪ ಅನ್ನಲ್ಲ.
ಹಾ. ಹ್ಮ್.
ಅಷ್ಟೊತ್ತಿಗೆ ನಾನು ಇಟ್ಕೊಂಡು ಇರಲಿಲ್ಲ ಆ ಹೆಸರು, ರಘು ಭಟ್ ಅಂತಾನೆ ಕರೆಯೋರು ಅವ್ರು.
ಹಾ.
ಸರಿ, ರಿಷಬ್ ಅವ್ರಿಗೆ ಫೋನ್ ಮಾಡಿದ್ರು, ಮೇಲ್ಗಡೆ ಫ್ಲೋರ್ ಇದ್ದಾರೆ ಹೋಗಿ ಅಂತ. ಹೋದೆ ವಿಜಯಕಾಂತ್, ರಿಷಬ್ ಅವರು ಸಿಕ್ಕಿದ್ರು, ರಿಷಬ್ ಸರ್.
ಹ್ಮ್.
ಏ ಒನ್ ಅವರ್ ಕೂತ್ಕೊಳ್ಳಿ, ಒಂದು ಪ್ರೊಫೆಸರ್ ಕ್ಯಾರೆಕ್ಟರ್ ಇದೆ, ಆಡಿಷನ್ ಮಾಡೋಣ ಅಂದರು.
ಹ್ಮ್. ಹ್ಮ್.
ಆಯಿತು ಕೂತ್ಕೊಂಡೆ. ಅಷ್ಟೊತ್ತಿಗೆ ಬೇರೆ ಬೇರೆ ಆಡಿಷನ್ ಎಲ್ಲ ನಡೀತಿತ್ತು. ಇನ್ನೊಂದು ರೂಮಲ್ಲಿ ರಕ್ಷಿತ್ ಸರ್ ಯಾವುದೋ ಆಡಿಷನ್ ತಗೋತಾ ಇದ್ರು.
ಹ್ಮ್.
ಅವ್ರ ಹತ್ರ ಹೋದೆ, ಅಲ್ಲಿ ಹೋಗಿ ಮಾತಾಡಿ ಒಂದು ತುಳುಲೆಲ್ಲ ಮಾತಾಡಿಸ್ಬಿಟ್ಟೆ. ನನಗೆ ತುಳು ಬರುತ್ತೆ, ನಮ್ಮ ಅಮ್ಮ ಎಲ್ಲ ತುಳು ಮಾತಾಡ್ತಾರೆ, ಪಡುಬಿದ್ರೆ ಅವರು, ಅಂದರೆ ಉಡುಪಿ ಹತ್ರ ಅಮ್ಮ ಎಲ್ಲ.
ಹಾ, ಹ್ಮ್. ಹಾ. ಹ್ಮ್.
ಹಾಗಾಗಿ ಮನೆಯಲ್ಲಿ ತುಳು ಸ್ವಲ್ಪ ಮಾಮೂಲಾಗಿ ಮಾತಾಡ್ತೀವಿ.
ಹ್ಮ್.
ಅವ್ರ ಹತ್ರ ಎಲ್ಲ ತುಳು ಮಾತಾಡಿದೆ. ಕೊನೆಗೆ ಋಷಭ್ ಸರ್ ಅಂದರು, ಸರ್ ಈಗ ನಿಮ್ಮ ಪಾತ್ರ ಇದು ನೋಡಿ, ಡೈಲಾಗ್ ಎಲ್ಲ ಇದೆ, ಒಂದು ಲೆಕ್ಚರರು ಹಿಂಗೆ ಬರ್ತೀರಾ, ನಿಮ್ಗೆ ರ್ಯಾಕೆಟ್ ಬಿಡ್ತಾರೆ, ಇದಾಗತ್ತೆ ಇದಾಗತ್ತೆ, ನೀವು ಅಭಿನಯಿಸ್ಬೇಕು, ಡೈಲಾಗ್ ಎಲ್ಲ ಇದಿದೆ ನೋಡಿ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತೆಲ್ಲ ಹೇಳಿದ್ರು.
ಹ್ಮ್.
ಅಷ್ಟೊತ್ತಿಗೆ ಹುಡುಗರನ್ನೆಲ್ಲ ಪೂರ್ತಿ ಬಂದವ್ರನ್ನೆಲ್ಲ ಒಂದು ಕ್ಲಾಸ್ ರೂಮಲ್ಲಿ ಸೇರಿಸಿ ಆಡಿಷನ್ ಮಾಡಿದ್ರು. ರಾಕೆಟ್ ಬಿಡೋದು, ಅದಕ್ಕೆ ನಾ ಸಿಟ್ಟಾಗೋದು, who is that who is that who is that ಅನ್ನೋದು.
ಹ್ಮ್.
ಏ did you try to analyse the situation, ಏಯ್ you which branch are you ಅಂತ ಇರುತ್ತೆಲ್ಲ ಡೈಲಾಗ್ಗಳು. ಆಮೇಲೆ you sixth bench second boy ಅಂತ ಇದ್ದ ಡೈಲಾಗ್ ಎಲ್ಲ ಒಂದಷ್ಟು ಏನೇನೋ ಕೊಟ್ಟಿದ್ರು. ಅದನ್ನೆಲ್ಲ ಒಂದಷ್ಟು ಮಾಡಿ ಮುಗಿಸಿ ಆಚೆ ಬಂದರೆ ಈ ಹುಡುಗರೆಲ್ಲ ಬಂದ್ಬಿಟ್ಟು, ಏನು ಸರ್ ನೀವು ಒಂಥರ ಸಖತ್ತಾಗಿ ಮಾಡ್ತೀರಾ ಸರ್, ಒಂದು ಹೊಸ ಥರ ಇದೆ ಬಾಡಿ ಲ್ಯಾಂಗ್ವೇಜ್ ಎಲ್ಲ, ಆಡಿಷನ್ ಎಲ್ಲ, ಅಲ್ಲ ಆಡಿಷನಲ್ಲಿ ಹಿಂಗೆ ಮಾಡ್ತಾ ಇದ್ದೀರಾ, ಇನ್ನು ಸಿನಿಮಾದಲ್ಲಿ ಚೆನ್ನಾಗಾಗತ್ತೆ ನಿಮಗೆ.
ಹ್ಮ್.
ಆ ಹುಡುಗರೆಲ್ಲ ಒಂದಷ್ಟು ಮಾತಾಡಿಸ್ತಾ ಇದ್ರು. ಅಷ್ಟೊತ್ತಿಗೆ ರಿಷಬ್ ಸರ್ ಬಂದು, ಬನ್ನಿ ಇಲ್ಲಿ ಚೆನ್ನಾಗಿ ಮಾಡಿದ್ರಿ, ಬಟ್ ನಾವು ಒಂದು ಏಳೆಂಟು ಜನ ಮಾಡಿದ್ದೀವಿ ಈ ಪಾತ್ರಕ್ಕೆ ಆಡಿಷನ್ನು, ಅವರು ಸೆಲೆಕ್ಟ್ ಆಗಿದ್ದಾರೆ, ನಿಮ್ಮದು ಹೆಸರು ಕೊಟ್ಟಿರಿ, ನಂಬರ್ ಕೊಡಿ, ನಿಮ್ಗೆ ಅವಕಾಶ ಇದ್ದರೆ ಕರಿತೀವಿ, ಗ್ಯಾರಂಟಿ ಇಲ್ಲ ಅಂತ ಹೇಳಿ ಕಳಿಸಿದ್ರು.
ಹ್ಮ್.
ನಾನು ಪ್ರಮೋದ್ ಸರ್ಗೆ ಹೇಳ್ದೇನೆ ಬಂದ್ಬಿಟ್ಟೆ, ನಂಬರು ಕೊಡಲಿಲ್ಲ ಪ್ರಮೋದ್ ಸರ್ಗೆ. ಬಂದು ಹದಿನೈದು ದಿನ ಆದಮೇಲೆ ಅಷ್ಟೊತ್ತಿಗೆ ಮಲ್ನಾಡಲ್ಲಿ, ಮಲ್ನಾಡು ಕಾಲೇಜು ಹಾಸನ್, ಅಲ್ಲಿ ಶೂಟಿಂಗ್ ನಡೀತಾ ಇದೆ. ನಾನು ಪೇಪರೆಲ್ಲ ಓದ್ತಾ ಇದ್ದೀನಿ, ಶೂಟಿಂಗ್ ಆಗ್ತಿದೆ. ಓ ಪಾತ್ರ ಸಿಕ್ಕಿಲ್ಲ ನಮ್ದು, ಆಯಿತು ಯಾರನ್ನೋ ಹಾಕ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೆ. ಸಡನ್ನಾಗಿ ಒಂದಿನ ಪ್ರಮೋದ್ ಫೋನ್ ಮಾಡಿದ್ರು,
ಹ್ಮ್.
ರಘು ಭಟ್ರೆ ಎಲ್ಲಿದ್ದೀರಿ ಅಂತ.
ಹ್ಮ್.
ಯಾಕೆ ಸರ್ ಅಂದೆ. ಈ ಥರ ಅದೊಂದು ಲೆಕ್ಚರರ್ ಪಾತ್ರಕ್ಕೆ ನೀವೇ ಸೆಲೆಕ್ಟ್ ಆಗಿದ್ದೀರಿ, ಎಲ್ಲ ತಂಡ ನೀವೇ ಇರಲಿ ಅಂತ ಹೇಳ್ತಾ ಇದೆ, ನಾಳೆ ಹಾಸನಕ್ಕೆ ಬಂದುಬಿಡಿ, ಕದಂಬ ಹೋಟ್ಲಲ್ಲಿ ಒಂದು ರೂಮ್ ಮಾಡಿದ್ದೀವಿ, ಬೆಳಗ್ಗೆ ಫಸ್ಟ್ ಶಾಟ್ ನಿಮ್ಮದೇ ಇರುತ್ತೆ ಅಂದರೆ.
ಹ್ಮ್. ಹ್ಮ್. ಹ್ಮ್.
ಫಸ್ಟ್ ಸಿನಿಮಾ
ಹ್ಮ್.
ಫಸ್ಟ್ ಸಿನಿಮಾ ಅಂದರೆ ಫಸ್ಟ್ ಸಿನಿಮಾನೇ ಕಿರಿಕ್ ಪಾರ್ಟಿ.
ಓ, ಫಸ್ಟ್ ಸಿನಿಮಾನೇನ ನಿಮ್ದು ಕಿರಿಕ್ ಓ ಸೂಪರ್.
ಆದರೆ ಅದಕ್ಕೆ ಮೊದಲೇನಾಗಿತ್ತು, ನಾಟಕದಲ್ಲಿ ಇದ್ದವರೆಲ್ಲ ಕೆಲವರು ಒಂದು ಅರ್ಧ ದಿನದ್ದು ಡಾಕ್ಟ್ರ್ ಆಗಿ ಕೋಟ್ ಹಾಕೊಂಡು ನಿಂತ್ಕೊಳ್ಳೋದು, ಇನ್ನೊಂದು ಸಣ್ಣ ಪಾತ್ರಗಳು, ಆ ಥರದ್ದೊಂದು ಎರಡು ಮೂರು ಸಿನಿಮಾದಲ್ಲೆಲ್ಲ ಮಾಡಿದ್ದೆ ಒಂದು ದಿನದ್ದು ಹೋಗಿ.
ಹ್ಮ್ ಹ್ಮ್ ಹ್ಮ್
ಅದೊಂದೇನು ಅಂತ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಇದೊಂಥರ ಫಸ್ಟ್ ಸಿನಿಮಾ ನನ್ನ ಲೆಕ್ಕಕ್ಕೆ, ಫುಲ್ ಫ್ಲೆಡ್ಜ್ಡ್ ಆಗಿ ಶೂಟಿಂಗ್ ಹೋಗುವಂಥದ್ದು.
ಹ್ಮ್ ಹ್ಮ್
ಹೋದೆ, ರಾತ್ರಿ ಬಸ್ ಹತ್ಕೊಂಡು ಮಧ್ಯರಾತ್ರಿ ಎರಡು ಗಂಟೆಗೇನೋ ಹೋಗಿದ್ದೀನಿ. ರೂಮಲ್ಲಿ ಇಳ್ಕೊಂಡೆ, ಎಲ್ಲ ಆಯಿತು.
ಹ್ಮ್
ಬೆಳಗ್ಗೆ ಏಳು ಗಂಟೆ ಏಳುವರೆಗೇನೆ ಎಲ್ಲ ರೆಡಿ ಶಾಟು, ಕಾಸ್ಟ್ಯೂಮ್ ಎಲ್ಲ ನೀವು ತರಕ್ಕೆ ಹೇಳಿದರು ನನಗೇನೆ.
ಹ್ಮ್ ಹ್ಮ್
ತೊಗೊಂಡೋಗಿ ತೋರಿಸಿ ಇದನ್ನು ಹಾಕ್ಕೊಳ್ಳಿ ಅಂದರು. ಫಸ್ಟ್ ಸೀನೇ ಅದು ಕಾರ್ ತಳ್ಳೋ ಸೀನು, ಕಾರ್ ಹಾಳಾಗಿರುತ್ತೆ, ನಿಮ್ಗೆ ನೆನಪಿದೆ ಏನೋ ನಿಮ್ಗೆ.
ಹ್ಮ್ ಹೌದು
ಪ್ರಿನ್ಸಿಪಲ್ ಹನುಮಂತೇಗೌಡರು ಸರ್ ಅವರು, ನಾವು.
ಹೌದು.
ಕೊನೆಗೆ ಆ ಸೀನು ಅದು ಫಸ್ಟು ನನಗೆ ಸಿನಿಮಾ ಕೆರಿಯರಲ್ಲಿ ಫಸ್ಟ್ ಸೀನು, ಫಸ್ಟ್ ಡೇ ಚೆನ್ನಾಗಾಯ್ತು ಅವತ್ತು, ಒಂಥರ ಮಟ್ಟಕ್ಕೆ ಇಷ್ಟ ಆಯಿತು. ಆಮೇಲೆ ಅಲ್ಲಿಂದ ಜರ್ನಿ ಶುರು, ಕಿರಿಕ್ ಪಾರ್ಟಿದು ಎಕ್ಸ್ಪೀರಿಯನ್ಸ್. ಹಾಗೆ ರಂಗಭೂಮಿಯಿಂದ ಸಿನಿಮಾಕ್ಕೆ ಬಂದಿದ್ದು.
ಈಗ ರಂಗಭೂಮಿಯಿಂದ ಈಗ ನಿಮ್ಗೆ ನೀವು ಆವಾಗಲೇ ಹೇಳಿದ್ರಿ, ಇಷ್ಟೇ ಹೆಜ್ಜೆ ಮುಂದೆ ಇಟ್ಟು ಸ್ಟೇಜಲ್ಲಿ ಹಿಂಗೆ ಹೋಗು.
<laughs>
ಈಗ ಇಲ್ಲೂ ಕೂಡ ಆ ಥರದ್ದೊಂದಿಷ್ಟು ಪ್ರಸಂಗ ಇರುತ್ತೆ. ಇಲ್ಲೇ ಬಂದ್ರೆ ಫೋಕಸ್ ಬರುತ್ತೆ, ಒಂಚೂರು ದಾಟಿದ್ರೆ ಫೋಕಸ್ ಹೊಟ್ಟೋಗುತ್ತೆ.
ದಾಟ್ಬಾರ್ದು, ಹೊರ್ಟೋಗುತ್ತೆ.
ನಿಮ್ಗೆ ಮೊದಲನೇ ಸಿನಿಮಾ ಬೇರೆ, ಅದು ಆ ಥರದ್ದು ಬ್ಲಾಕ್ ಬಸ್ಟರ್ ಸಿನಿಮಾ ಬೇರೆ.
ಬೇ ಹೌದು ಹೌದು.
ನಿಮ್ಗೆ ಅದು ಆ ಗ್ರಾಮರ್ ಇದಕ್ಕೆ
ಇಲ್ಲ, ಇದು ಪ್ರತಿಯೊಬ್ಬರಿಗೂ, ಅದರಲ್ಲೂ ನಾಟಕದವರಿಗೆ ಒಂಚೂರು ನಮ್ಮದು ಎಕ್ಸ್ಪ್ರೆಷನ್ಸು, ಈ ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಜಾಸ್ತಿನೇ. ಇಲ್ಲಿ ಕಡೆ ಸಿನಿಮಾ ತುಂಬ ಕಡಿಮೆ ಕೇಳುತ್ತಲ್ವ, ನಿಮ್ಗೆ ಹೀಗೆ ಅನ್ನೋಂಗಿಲ್ಲ, ಸುಮ್ಮನೆ ಹಿಂಗೆ ಅನ್ನೋ ಅನ್ನತ್ತೆ. ನಾವು ಹೀಗೆ ಮಾಡ್ತೀವಿ, ಅದೆಲ್ಲ ಬೇಡಪ್ಪ, ಈ ಒಂದು ರೂಪಾಯಿ ಮಾಡು ಅಂದರೆ ನಾವು ಹತ್ತು ರೂಪಾಯಿದು ಆ್ಯಕ್ಟ್ ಮಾಡ್ತೀವಿ, ಅವ್ರು ನಾಲ್ಕಣೆದು ಮಾಡು ಸಾಕು ಅಂತಾರೆ. ನಮ್ಗೆ ನಾಲ್ಕಣೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ. ಕೊನೆಗೆ ಇಲ್ಲ, ಕಷ್ಟ ಆಯಿತು ನನಗೂ ಹೊಸ ಹೊಸದ್ರಲ್ಲಿ.
ಹ್ಮ್
ಸರ್ ಅಷ್ಟೆಲ್ಲ ಬೇಡ ಬೇಡ ಬೇಡ, ತುಂಬ ಮಾಡ್ತಾ ಇದ್ದೀರಾ, ನಾವು ಲೈವ್ ಆಡಿಯನ್ಸ್ ರಂಗಭೂಮಿಯಲ್ಲಿ ದೊಡ್ಡದಾಗಿ ಕಿರ್ಚಿ ಮಾಡಿ ಮುಖ ಎಕ್ಸ್ಪ್ರೆಷನ್ಸ್ ಎಲ್ಲ ಕೊಟ್ಟು ಮಾಡಿದ್ದಲ್ಲ.
ಹೌದು.
ಅದೊಂದು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕೆಲವು ಸಿನಿಮಾಗಳಲ್ಲಿ ಕಷ್ಟ ಆಯಿತು. ಬಟ್ ಕಿರಿಕ್ ಪಾರ್ಟಿಲಿ ನನಗೊಂಚೂರು ಓವರ್ ಆ್ಯಕ್ಟಿಂಗ್ ಬೇಕಿತ್ತು. ಅದು ಏಯ್ you which batch you, ಈ ಥರದ್ದೆಲ್ಲ ಥರ ಮಾಡಿದ್ನಲ್ಲ, ಅದು ಅಲ್ಲಿಗೆ ಒಕ್ಕೊಂತದು, ಅದೇನು ಅಷ್ಟು ಕಷ್ಟ ಆಗಲಿಲ್ಲ.
ಹ್ಮ್
ಆಮೇಲೆ ಕೇಳಿದಾಗೆ ಬಟ್ ಇಲ್ಲಿ ಬಂದು ನಿಂತ್ಕೊಳ್ಳಿ, ಫೋಕಸ್ ಹೊಟ್ಟೋಗೋದಿಲ್ಲ ಅಂದರೆ ಅಷ್ಟಕ್ಕೆ ನಿಂತ್ಕೊಳ್ಳಿ, ಬನ್ನಿ, ಮೂಮೆಂಟ್ ಇಷ್ಟೇ ಕೊಡಿ. ಇದು ಆ ಕಾನ್ಷಿಯಸ್ಸಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ, ಮಾಡ್ತೀನಿ, ತಪ್ಪಾದರೆ ಬೈಸ್ಕೋತೀನಿ, ಬಟ್ ಕರೆಕ್ಟಾಗಿ ನೋಡಿ ಮಾರ್ಕ್ ಇಲ್ಲಿದೆ, ನೀವು ಇಲ್ಲಿ ಅಲ್ಲಿಂದ ಬಂದು ಇಲ್ಲಿ ನಿಂತ್ಕೋಬೇಕು, ಇಲ್ಲಿಂದ ಮುಂದೆ ಬಂದರೆ ಪ್ರಾಬ್ಲಮ್ ಆಗುತ್ತೆ, ನೀವು ಔಟ್ ಆಫ್ ಫೋಕಸ್ ಹೋಗ್ಬಿಡ್ತೀರಿ ಅಂತ ಹೇಳ್ತಾರಲ್ವ.
ನಾನು ಆ ಮಾರ್ಕೆಲ್ಲ ನೋಡೋಕೆ ಹೋಗಲ್ಲ. ಸಾಧಾರಣವಾಗಿ ಮಾಡ್ತೀನಿ, ಬಟ್ ಕಡಿಮೆ ಮಾಡ್ತೀನಿ ಅದನ್ನು. ನನ್ನ ಪಾಡಿಗೆ ಬರ್ತೀನಿ, ಒಂಚೂರು ಹಿಂದೆ ಮುಂದೆ ಆಗುತ್ತೆ. ಕೆಲವು ಟೈಮ್ ಬೈಸ್ಕೊಂಡಿದ್ದೀನಿ, ಸರ್ ಹೇಳಿಲ್ವಾ ಸರ್ ನೋಡಿ ಹೊರಟೋಯ್ತು ಅಂತ ಬೈದಿದ್ದಾರೆ. ಬಟ್ ಅದನ್ನು ತೀರಾ ಮಾರ್ಕ್ ಇಟ್ಕೊಂಡು ಇಲ್ಲಿ ಬರ್ತಾ ಇದ್ದೀನಿ ಅಂದ್ಬಿಟ್ಟು ಇಲ್ಲಿ ಪರ್ಫಾರ್ಮೆನ್ಸ್ ಹಾಳಾಗ್ತಾ ಹೊರಟೋಗ್ತಾ ಇರತ್ತೆ, ಅಥವಾ ಇನ್ನೊಂದೇನೋ ಕಾನ್ಷಿಯಸ್ ಆಗ್ತೀವಿ.
ಹೌದು.
ಸೊ ಈ ಥರದ್ದು ಸಾಧಾರಣವಾಗಿ ನಾನೆಲ್ಲ ಮರ್ತೆ ಆ್ಯಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸಿನಿಮಾದಲ್ಲಿ ಕ್ಯಾಮ್ರಾ ಮುಂದೆ. ಆದರೆ ಕಡಿಮೆ ಕಡಿಮೆ ಮಾಡೋಕ್ಕೆ ಹೋಗ್ತೀನಿ. ಅಂದರೆ ಜಾಸ್ತಿನೇ ಬರುತ್ತೆ, ನನ್ನ ಮುಖನೇ ಆಗಿದೆ. ನಿಮಗೆ ಇಷ್ಟು ತೋರಿಸೋ ಅಂದ್ರೆ ಇಷ್ಟು ಕಾಣ್ತಾ ಇರುತ್ತೆ ಅದು. ಸೊ ಈ ಥರದ್ದು ಒಂದಷ್ಟು ಆಗ್ತವೆ ಖಂಡಿತ ರಂಗಭೂಮಿಯಿಂದ ಸಿನಿಮಾಗೆ ಬಂದ ತಕ್ಷಣ.
ನೀವು ಮೊದಲನೇ ಸಿನಿಮಾನೇ ಬ್ಲಾಕ್ ಬಾಸ್ಟರ್ ಸಿನಿಮಾ ಆಗಿರೋದ್ರಿಂದ ಅದಾದ್ಮೇಲೆ ಬಹುಶಃ ನಿಮ್ಗೆ ನಾಟಕ ಮಾಡೋದಕ್ಕೆ ಪುರ್ಸತ್ತೆ ಸಿಗ್ಲಿಲ್ಲ ಅಂತ ಕಾಣುತ್ತೆ ಅಲ್ವಾ?
ನಿಜ ನಿಜ. ಅಂದರೆ ಸ್ಟಾರ್ಟಿಂಗು ಒಂದಷ್ಟು ವರ್ಷಗಳು, ಅಂದರೆ ಒಂದು ಮೂರ್ನಾಲ್ಕು ವರ್ಷ, ಮೂರು ವರ್ಷ ಅನ್ಕೊಳ್ಳಿ, ಆಮೇಲೆ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್.
ಆ ಒಂದು ಹೇಟ್ ಇತ್ತಲ್ಲ Success ಕಿರಿಕ್ ಪಾರ್ಟಿದು.
Correct. Correct. ಆಮೇಲೆ ತೆಲುಗುನಲ್ಲೂ ಆಯ್ತಲ್ವಾ?
ತೆಲುಗುಲ್ಲೂ ಮಾಡಿದೆ, ತೆಲುಗುಲ್ಲಿ ಆ ಪಾತ್ರ ಕಿರಿಕ್ ಪಾರ್ಟಿ ನಾನೇ ಮಾಡಿದೆ, ಕಿರಿಯಾಕ್ ಪಾರ್ಟಿ ಅಂತ ಮಾಡಿದ್ರು.
ಹೌದು.
ತೆಲುಗಲ್ಲೂ ಇನ್ನೊಂದೆರಡು ಸಿನಿಮಾ ಮಾಡಿದೆ. ಆಮೇಲೆ ಏನೋ ಹೋಗೋದು ಬರೋದೆಲ್ಲ ಒಂದು ಸ್ವಲ್ಪ ಹಿಂಸೆ ಆಯಿತು, ಅಥವಾ ಇನ್ನೊಂದೇನೋ ಪೇಮೆಂಟ್ ವಿಚಾರ ಅದೆಲ್ಲ, ಸೊ ಕಡಿಮೆ ಮಾಡಿಕೊಂಡೆ, ಅಲ್ಲೇನೂ ಮಾಡಲಿಲ್ಲ ಜಾಸ್ತಿ. ಸೊ ಹಾಗಾಗಿ ಈ ಸೀರಿಯಲ್ಗೆ ಅಥವಾ ಹಾಂ ಸೀರಿಯಲ್ ಕರೆಕ್ಟು.
ಹೋಗೋ ಅವಕಾಶನೇ ಬರ್ಲಿಲ್ಲ ನಿಮ್ಗೆ. ಡೈರೆಕ್ಟ್ ಜಂಪ್ ಹೊಡೆದ್ಬಿಟ್ರಿ ನೀವು.
ಅಂದರೆ ಹೌದು, ಕೆಲವರು ಸೀರಿಯಲ್ ಬಂದು ಸಿನಿಮಾಕ್ಕೆ ಬರ್ತಾರೆ.
ಹೌದು.
ನನಗೆ ಬೈ ಒಂಥರ ಲಕ್ಕದು, ಈಸಿಯಾಗಿ ಬಂದ್ಬಿಟ್ವಿ ನಾವು.
ಹೌದು.
ಅಂದರೆ ಯೂಶ್ವಲಿ ಏನಾಗುತ್ತೆ, ಜರ್ನಿ ತುಂಬ ದೊಡ್ಡದಾಗಿ ಸಾಕಷ್ಟು ನಾಟಕಗಳು ಮಾಡಿ ಆಮೇಲೆ ಸೀರಿಯಲ್ಲಿಗೆ ಬಂದು ಆಮೇಲೆ ಸಿನಿಮಾಕ್ಕೆ ಬರೋದು ಪ್ರೋಸೆಸ್ ಇದೆ ಅಲ್ವಾ ಸಾಧಾರಣ.
ಕರೆಕ್ಟ್.
ಕೆಲವರು ಜಂಪ್ ಆಗಿದ್ದಾರೆ, ಇಲ್ವೇ ಇಲ್ಲ ಅಂತಲ್ಲ.
ಹೌದು.
ನಮ್ಗೆ ಅದೊಂದು ಎಲ್ಲೋ ಲಕ್ಕಲ್ಲಿ ಬಂದ್ಬಿಟ್ಟಿದ್ದೀವಿ. ಆಮೇಲೆ ಆ ಸಿನಿಮಾ ಆದಮೇಲೆ ಕಿರಿಕ್ ಪಾರ್ಟಿ ಅಂದ್ರೆ ಸಾಕಷ್ಟು ಸೀರಿಯಲ್ಲಿಗೆ ಅವಕಾಶಗಳು ಬಂತು. ಅಯ್ಯೋ ಎಷ್ಟು ಬಂತು ಅಂದರೆ, ಅಯ್ಯೋ ಒಪ್ಕೊಳ್ಳೋದ ಬೇಡವಾ, ಛೇ ಇಷ್ಟು ಕೇಳ್ತಾ ಇದ್ದಾರೆ, ಇಷ್ಟು ದುಡ್ಡು ಹೇಳ್ತಿದ್ದಾರೆ. ಅಂದರೆ ಸೀರಿಯಲಲ್ಲಿ ದೊಡ್ಡ ಅಮೌಂಟ್ ಆಫರ್ ಮಾಡಲ್ಲ, ಬಟ್ ಒಂದು ಮಟ್ಟಕ್ಕೆ ಪರವಾಗಿಲ್ಲ, ಇಷ್ಟಾದರೂ ಕೊಡ್ತಾರಲ್ಲ ಅನ್ನೋ ಥರ ಎಲ್ಲ ಒಂದು ಆಸೆ ಆಗ್ತಾ ಇತ್ತು. ಬಟ್ ಬೇಡ, ಸದ್ಯಕ್ಕೆ ಬೇಡ, ಸದ್ಯಕ್ಕೆ ಬೇಡ ಅಂತ. ಗೊತ್ತಿಲ್ಲ, ನಾವು ಸೀರಿಯಲ್ಲು ಹೋಗ್ಲೇಬಾರ್ದು ಅಂತ ಏನು ತಲೆಯಲ್ಲಿಲ್ಲ, ಸದ್ಯಕ್ಕೆ ಬೇಡ, ಮುಂದೆ ಅದೇ ಜೀವನ ಆಗ್ಬೋದು ನಮಗೆ, ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ.
ಹೌದು.
ಈಗ ಇಲ್ಲೇನೋ ಒಂದಷ್ಟು ನಡೀತಾ ಇದೆ, ಇಲ್ಲಿ ಏನು ನಡೀತಾ ಇಲ್ಲ, ನಮ್ಗೆ ವರ್ಕ್ ಆಗಲ್ಲ, ಇವನು ಬೇಡ ಅಂತ ರಿಜೆಕ್ಟ್ ಮಾಡಿದ್ಮೇಲೆ ಆಮೇಲೆ ಒಂದಷ್ಟು ಸೀರಿಯಲ್ ಮಾಡೋಣ. ಈಗ ಸೀರಿಯಲ್ ಮಾಡೋರು ಇದ್ದಾರೆ, ಅವ್ರ ಪಾಡಿಗೆ ಮಾಡ್ತಾರೆ, ನಾವು ಆ ಸಂದರ್ಭ ಬಂದಾಗ ಮಾಡೋಣ ಅನ್ನೋ ಥರ ತಲೆಯಲ್ಲಿ ಹೋಗ್ತಾ ಇತ್ತು. ಹಾಗಾಗಿ ಯಾವುದನ್ನು ಒಪ್ಕೊಂಡಿಲ್ಲ ಸದ್ಯಕ್ಕೆ.
ಹ್ಮ್.
ಮುಂದೊಂದು ದಿನ ಸೀರಿಯಲ್ಗೆ ಹೋಗ್ಬೇಕಾಗ್ಬೋದು, ಗೊತ್ತಿಲ್ಲ. ಹ್ಮ್.